Hi friends, ನಿಮಗೆಲ್ಲ ಮತ್ತೊಂದು ವಿಡಿಯೋಗೆ ಸ್ವಾಗತ. ಫ್ರೆಂಡ್ಸ್, ಸದ್ಯಕ್ಕಂತೂ ಭಾರತದಾದ್ಯಂತ ಕೇಳಿ ಬರ್ತಾ ಇರೋದು ಒಂದೇ ಕೂಗು, ಪಾಕಿಸ್ತಾನದ ಮೇಲೆ ಯಾವಾಗ ಯುದ್ಧ ಮಾಡ್ತೀರಾ, ಆ ನೀಚ ದೇಶವನ್ನು ಯಾವಾಗ ಉಡೀಸ್ ಮಾಡ್ತೀರಾ ಅನ್ನೋ ಕೂಗು. ಆದರೆ ಜನಸಾಮಾನ್ಯರು ಮಾತಾಡೋಷ್ಟು ಸುಲಭವಾಗಿ ಯುದ್ಧವನ್ನು ಮಾಡೋದಕ್ಕೆ ಆಗೋದಿಲ್ಲ. ಇಲ್ಲಿ ಕೆಲವು ಸೂಕ್ಷ್ಮ ವಿಷಯಗಳನ್ನು ಕೂಡ ಗಮನಿಸಲೇಬೇಕು. ಈಗ ಭಾರತ ಪಾಕಿಸ್ತಾನ ನಡುವೆ ಯುದ್ಧ ಶುರುವಾದರೆ ಅದು ಕೇವಲ ಭಾರತ ಪಾಕ್ ಯುದ್ಧವಾಗಿರೋದಿಲ್ಲ. ಕಾಣದ ಕೈಗಳು ಪಾಕಿಸ್ತಾನದ ಬೆಂಬಲಕ್ಕೆ ಬರುತ್ತವೆ. ಆಗ ಭಾರತ ಅವರ ವಿರುದ್ಧವೂ ಕೂಡ ಯುದ್ಧವನ್ನ ಮಾಡಬೇಕಾಗುತ್ತೆ. ಹೀಗಾಗಿನೇ ಇವತ್ತಿನ ವಿಡಿಯೋದಲ್ಲಿ ಪಾಕಿಸ್ತಾನಕ್ಕೆ ಯಾವ ಯಾವ ದೇಶಗಳು ಯಾವ ಯಾವ ರೀತಿಯಲ್ಲಿ ಬೆಂಬಲವನ್ನ ನೀಡುತ್ತವೆ ಅನ್ನೋ ಸೂಕ್ಷ್ಮ ವಿಷಯದ ಬಗ್ಗೆ ತಿಳಿಸ್ತಾ ಇದ್ದೀವಿ. ವಿಡಿಯೋ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ ಫ್ರೆಂಡ್ಸ್, ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಫ್ರೆಂಡ್ಸ್, ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ನಡೆದರೆ ಪಾಕಿಸ್ತಾನಕ್ಕೆ ಯಾವ ದೇಶಗಳು ಯಾವ ರೀತಿ ಸಹಾಯ ಮಾಡುತ್ತವೆ ಎಂಬುದು ಒಂದು ಸಂಕೀರ್ಣವಾದ ಪ್ರಶ್ನೆ. ಯಾವುದೇ ನಿರ್ದಿಷ್ಟ ಭವಿಷ್ಯವಾಣಿಯನ್ನ ಮಾಡುವುದು ಕಷ್ಟ ಸಾಧ್ಯವಾದರೂ ಕೆಲವು ಅಂಶಗಳನ್ನು ನಾವಿಲ್ಲಿ ಗಮನಿಸೋದು ಬಹಳ ಮುಖ್ಯ. ಪಾಕಿಸ್ತಾನವು ಸಾಂಪ್ರದಾಯಿಕವಾಗಿ ಚೀನಾ ಮತ್ತು ಟರ್ಕಿಯಂತಹ ದೇಶಗಳೊಂದಿಗೆ ಊಸರವಳ್ಳಿ ಸಂಬಂಧವನ್ನು ಹೊಂದಿದೆ. ಈ ದೇಶಗಳು ರಾಜಕೀಯ ಮತ್ತು ಆರ್ಥಿಕ ಬೆಂಬಲವನ್ನ ನೀಡಬಹುದು. ಮೊನ್ನೆ ನಡೆದ ಭಯೋತ್ಪಾದಕ ದಾಳಿಯ ನಂತರವೂ ಚೀನಾ ಪಾಕಿಸ್ತಾನದ ಸಾರ್ವಭೌಮತ್ವ ಮತ್ತು ಭದ್ರತಾ ಹಿತಾಸಕ್ತಿಗಳನ್ನು ರಕ್ಷಿಸಲು ಬೆಂಬಲವನ್ನ ನೀಡುವುದಾಗಿ ಹೇಳಿದೆ. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ನಡೆದರೆ ಚೀನಾವು ಪಾಕಿಸ್ತಾನಕ್ಕೆ ವಿವಿಧ ರೀತಿಯಲ್ಲಿ ಸಹಾಯ ಮಾಡಬಹುದು. ಯಾವ ರೀತಿ ಅಂದರೆ ರಾಜಕೀಯ ಮತ್ತು ರಾಜತಾಂತ್ರಿಕ ಬೆಂಬಲ. ಚೀನಾವು ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲಿ, ಅದರಲ್ಲೂ ವಿಶೇಷವಾಗಿ ವಿಶ್ವಸಂಸ್ಥೆಯಲ್ಲಿ ಪಾಕಿಸ್ತಾನದ ಪರವಾಗಿ ತನ್ನ ಧ್ವನಿಯನ್ನ ಎತ್ತಬಹುದು, ಭಾರತವನ್ನ ಖಂಡಿಸಬಹುದು ಮತ್ತು ಪಾಕಿಸ್ತಾನದ ಭದ್ರತೆಯನ್ನ ಕಾಪಾಡಲು ಬೆಂಬಲವನ್ನ ನೀಡಬಹುದು. ಇತರ ರಾಷ್ಟ್ರಗಳು ಪಾಕಿಸ್ತಾನದ ವಿರುದ್ಧ ಕ್ರಮವನ್ನ ಕೈಗೊಳ್ಳದಂತೆ ರಾಜತಾಂತ್ರಿಕವಾಗಿ ಒತ್ತಡವನ್ನು ಕೂಡ ಹೇರಬಹುದು. ಇನ್ನು ಮಿಲಿಟರಿ ನೆರವು. ಚೀನಾವು ಪಾಕಿಸ್ತಾನಕ್ಕೆ ಅಗತ್ಯವಿರುವ ಯುದ್ಧೋಪಕರಣಗಳು, ಕ್ಷಿಪಣಿಗಳು, ಯುದ್ಧ ವಿಮಾನಗಳು ಮತ್ತು ಇತರ ಮಿಲಿಟರಿ ಸಲಕರಣೆಗಳನ್ನು ಪೂರೈಸಬಹುದು. ಈಗಾಗಲೇ ಚೀನಾವು ಪಾಕಿಸ್ತಾನದ ಅತಿದೊಡ್ಡ ಶಸ್ತ್ರಾಸ್ತ್ರ ಪೂರೈಕೆದಾರ. ಇನ್ನು ಗುಪ್ತಚರ ಮಾಹಿತಿಯ ಹಂಚಿಕೆ. ಯುದ್ಧದ ಸಂದರ್ಭದಲ್ಲಿ ಭಾರತದ ಮಿಲಿಟರಿ ಚಲನಾವಲನಗಳ ಬಗ್ಗೆ ನಿರ್ಣಾಯಕ ಗುಪ್ತಚರ ಮಾಹಿತಿಯನ್ನ ಪಾಕಿಸ್ತಾನದೊಂದಿಗೆ ಹಂಚಿಕೊಳ್ಳಬಹುದು. ತಾಂತ್ರಿಕ ನೆರವು. ಚೀನಾದ ಮಿಲಿಟರಿ ತಜ್ಞರು ಪಾಕಿಸ್ತಾನದ ಪಡೆಗಳಿಗೆ ತಾಂತ್ರಿಕ ಸಲಹೆ ಮತ್ತು ತರಬೇತಿಯನ್ನ ನೀಡಬಹುದು. ಇನ್ನು ಸೈಬರ್ ಯುದ್ಧದಲ್ಲಿ ಸಹಾಯ. ಸೈಬರ್ ದಾಳಿಗಳನ್ನು ಎದುರಿಸಲು ಮತ್ತು ಭಾರತದ ವಿರುದ್ಧ ಸೈಬರ್ ಕಾರ್ಯಾಚರಣೆಗಳನ್ನು ನಡೆಸಲು ಪಾಕಿಸ್ತಾನಕ್ಕೆ ಸಹಾಯ ಮಾಡಬಹುದು. ಇನ್ನು ಯುದ್ಧದ ಪರಿಣಾಮಗಳನ್ನು ಎದುರಿಸಲು ಚೀನಾವು ಪಾಕಿಸ್ತಾನಕ್ಕೆ ದೊಡ್ಡ ಮೊತ್ತದ ಸಾಲ ಮತ್ತು ಆರ್ಥಿಕ ಸಹಾಯವನ್ನು ನೀಡಬಹುದು. ಚೀನಾ ಪಾಕಿಸ್ತಾನ ಆರ್ಥಿಕ ಕಾರಿಡಾರ್ ಸಿಪಿಇಸಿ ಯೋಜನೆಯ ಮೂಲಕ ಚಟುವಟಿಕೆಗಳನ್ನು ಮುಂದುವರಿಸಲು ಸಹಾಯ ಮಾಡಬಹುದು. ಇನ್ನು ಭಾರತದ ಮೇಲೆ ಒತ್ತಡವನ್ನು ಹೇರಲು ಚೀನಾವು ತನ್ನ ಗಡಿ ಪ್ರದೇಶಗಳಲ್ಲಿ ಮಿಲಿಟರಿ ಚಲನಾವಲನಗಳನ್ನು ಹೆಚ್ಚಿಸಬಹುದು. ಇದು ಭಾರತವು ತನ್ನ ಗಮನವನ್ನು ಎರಡೂ ಗಡಿಗಳಲ್ಲಿ ಕೇಂದ್ರೀಕರಿಸುವಂತೆ ಮಾಡಬಹುದು. ಆದರೂ ಚೀನಾವು ನೇರವಾಗಿ ಯುದ್ಧದಲ್ಲಿ ಭಾಗವಹಿಸೋದಿಲ್ಲ. ಯಾಕಂದ್ರೆ ಮಿಲಿಟರಿಯಲ್ಲಿ ಚೀನಾ ಎಷ್ಟೇ ಪವರ್ಫುಲ್ ಆಗಿದ್ರೂ ಕೂಡ ಯುದ್ಧ ಮಾಡಿ ಆ ದೇಶಕ್ಕೆ ಎಕ್ಸ್ಪೀರಿಯನ್ಸ್ ಇಲ್ಲ. ಹೀಗಾಗಿ ಯುದ್ಧ ಅಂದರೆ ಚೀನಾದ ಸೈನಿಕರು ಓಡಿ ಹೋಗ್ತಾರೆ. ಇನ್ನು ಟರ್ಕಿ ಪಾಕಿಸ್ತಾನಕ್ಕೆ ವಿವಿಧ ರೀತಿಯಲ್ಲಿ ಸಹಾಯ ಮಾಡಬಹುದು. ಟರ್ಕಿ ಮತ್ತು ಪಾಕಿಸ್ತಾನವು ಐತಿಹಾಸಿಕವಾಗಿ ಬಲವಾದ ಮತ್ತು ಸೌಹಾರ್ದಯುತ ಸಂಬಂಧವನ್ನು ಹೊಂದಿವೆ. ಈ ಸಂಬಂಧವು ಮಿಲಿಟರಿ, ಆರ್ಥಿಕ ಮತ್ತು ರಾಜಕೀಯ ಕ್ಷೇತ್ರಗಳಲ್ಲಿ ವ್ಯಾಪಿಸಿದೆ. ಯುದ್ಧದ ಸಂದರ್ಭದಲ್ಲಿ ಟರ್ಕಿಯು ಪಾಕಿಸ್ತಾನಕ್ಕೆ ನೀಡಬಹುದಾದ ಕೆಲವು ಸಹಾಯಗಳನ್ನು ನೋಡ್ತಾ ಹೋದರೆ, ಚೀನಾದ ರೀತಿಯಲ್ಲೇ ಟರ್ಕಿಯೂ ಕೂಡ ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲಿ, ವಿಶ್ವಸಂಸ್ಥೆಯಲ್ಲಿ ಮತ್ತು ಇಸ್ಲಾಮಿಕ್ ಸಹಕಾರ ಸಂಘಟನೆಯಲ್ಲಿ ಅಂದರೆ ಒ I ಸಿನಲ್ಲಿ ಪಾಕಿಸ್ತಾನದ ಪರವಾಗಿ ತನ್ನ ಧ್ವನಿಯನ್ನು ಬಲವಾಗಿ ಎತ್ತಬಹುದು, ಭಾರತದ ಕ್ರಮಗಳನ್ನು ಖಂಡಿಸಬಹುದು ಮತ್ತು ಕಾಶ್ಮೀರ ವಿವಾದದಲ್ಲಿ ಪಾಕಿಸ್ತಾನದ ನಿಲುವನ್ನು ಬೆಂಬಲಿಸಬಹುದು. ಇತರ ರಾಷ್ಟ್ರಗಳು ಪಾಕಿಸ್ತಾನದ ವಿರುದ್ಧ ಕ್ರಮವನ್ನು ಕೈಗೊಳ್ಳದಂತೆ ರಾಜತಾಂತ್ರಿಕ ಒತ್ತಡವನ್ನು ಕೂಡ ಹೇರಬಹುದು. ಇನ್ನು ಟರ್ಕಿ ಪಾಕಿಸ್ತಾನಕ್ಕೆ ಯುದ್ಧೋಪಕರಣಗಳು, ಮದ್ದುಗುಂಡುಗಳು ಮತ್ತು ಇತರ ಮಿಲಿಟರಿ ಸಲಕರಣೆಗಳನ್ನು ಪೂರೈಸಬಹುದು. ಟರ್ಕಿಶ್ ನಿರ್ಮಿತ ಆಧುನಿಕ ಶಸ್ತ್ರಾಸ್ತ್ರಗಳನ್ನು ಇಸ್ಕೊಳ್ಳೋದಕ್ಕೆ ಪಾಕಿಸ್ತಾನ ಭಿಕ್ಷುಕನ ರೀತಿ ಕಾಯ್ತಾ ಇದೆ. ಇನ್ನು ಟರ್ಕಿಯ ಮಿಲಿಟರಿ ತಜ್ಞರು ಪಾಕಿಸ್ತಾನದ ಸೈನಿಕರಿಗೆ ತಾಂತ್ರಿಕ ಸಲಹೆ ಮತ್ತು ತರಬೇತಿಯನ್ನು ನೀಡಬಹುದು. ಉಭಯ ದೇಶಗಳ ಮಿಲಿಟರಿಗಳು ನಿಯಮಿತವಾಗಿ ಜಂಟಿ ತರಬೇತಿಯನ್ನು ನಡೆಸ್ತವೆ. ಇದು ಪರಸ್ಪರ ಸಹಕಾರವನ್ನು ಹೆಚ್ಚಿಸಬಹುದು. ಇನ್ನು ಟರ್ಕಿ ಯುದ್ಧದ ಸಂದರ್ಭದಲ್ಲಿ ಗುಪ್ತಚರ ಮಾಹಿತಿಯನ್ನ ಪಾಕಿಸ್ತಾನದೊಂದಿಗೆ ಹಂಚಿಕೊಳ್ಳಬಹುದು. ಉಭಯ ದೇಶಗಳು ಜಂಟಿಯಾಗಿ ಮಿಲಿಟರಿ ಉಪಕರಣಗಳನ್ನು ಅಭಿವೃದ್ಧಿಪಡಿಸಲು ಮತ್ತು ಉತ್ಪಾದಿಸಲು ಒಪ್ಪಂದವನ್ನು ಕೂಡ ಮಾಡಿಕೊಂಡಿವೆ. ಇದು ಯುದ್ಧದ ಸಮಯದಲ್ಲಿ ಪಾಕಿಸ್ತಾನಕ್ಕೆ ಸ್ವಾವಲಂಬನೆಯನ್ನ ಸಾಧಿಸಲು ಸಹಾಯವನ್ನ ಮಾಡಬಹುದು. ಎಕ್ಸಾಂಪಲ್ಗೆ ಟರ್ಕಿ ಮತ್ತು ಪಾಕಿಸ್ತಾನವು ಟಿ ಎಫ್ ಎಕ್ಸ್ಕಾನ್ ಎಂಬ ಐದನೇ ತಲೆಮಾರಿನ ಯುದ್ಧ ವಿಮಾನವನ್ನ ಜಂಟಿಯಾಗಿ ಅಭಿವೃದ್ಧಿಪಡಿಸಲು ಒಪ್ಪಿಕೊಂಡಿವೆ. ಜೊತೆಗೆ ಪಾಕಿಸ್ತಾನವು ಟರ್ಕಿಯಿಂದ ಮಿಲ್ಗೇಮ್ ಶ್ರೇಣಿಯ ಯುದ್ಧ ನೌಕೆಗಳನ್ನ ಖರೀದಿಸ್ತಾ ಇದೆ. ಇನ್ನು ಯುದ್ಧದ ಆರ್ಥಿಕ ಹೊಡೆತವನ್ನ ತಗ್ಗಿಸಲು ಟರ್ಕಿ ಪಾಕಿಸ್ತಾನಕ್ಕೆ ಆರ್ಥಿಕ ಸಹಾಯ ಮತ್ತು ಸಾಲವನ್ನ ನೀಡಬಹುದು. ದ್ವಿಪಕ್ಷೀಯ ವ್ಯಾಪಾರವನ್ನ ಹೆಚ್ಚಿಸುವ ಮೂಲಕ ಪಾಕಿಸ್ತಾನದ ಆರ್ಥಿಕತೆಯನ್ನ ಬಲಪಡಿಸಲು ಸಹಾಯವನ್ನ ಮಾಡಬಹುದು. ಈ ಎರಡೂ ದೇಶಗಳು ಎರಡು ಸಾವಿರದ ಇಪ್ಪತ್ತ್ಮೂರರ ವೇಳೆಗೆ ಐದು ಶತಕೋಟಿ ಡಾಲರ್ ವ್ಯಾಪಾರ ಗುರಿಯನ್ನ ಹೊಂದಿವೆ. ಟರ್ಕಿ ನೇರವಾಗಿ ಯುದ್ಧದಲ್ಲಿ ಭಾಗವಹಿಸುವ ಸಾಧ್ಯತೆ ಕಡಿಮೆ, ಆದರೆ ರಾಜಕೀಯ, ಮಿಲಿಟರಿ ಮತ್ತು ಆರ್ಥಿಕ ನೆರವಿನ ಮೂಲಕ ಪಾಕಿಸ್ತಾನಕ್ಕೆ ಮಹತ್ವದ ಬೆಂಬಲವನ್ನು ನೀಡಬಹುದು. ಟರ್ಕಿ ಮತ್ತು ಪಾಕಿಸ್ತಾನದ ನಡುವಿನ ಬಲವಾದ ಸಂಬಂಧವು ಈ ಸಹಾಯದ ಸಾಧ್ಯತೆಯನ್ನು ಹೆಚ್ಚಿಸುತ್ತೆ. ಇನ್ನು ಒ I C ಸದಸ್ಯ ರಾಷ್ಟ್ರಗಳು. ಪಾಕಿಸ್ತಾನವು ಇಸ್ಲಾಮಿಕ್ ಸಹಕಾರ ಸಂಘಟನೆಯ ಸದಸ್ಯ ರಾಷ್ಟ್ರವಾಗಿದೆ. ಈ ಸಂಘಟನೆಯ ಕೆಲವು ಸದಸ್ಯ ರಾಷ್ಟ್ರಗಳು ಪಾಕಿಸ್ತಾನಕ್ಕೆ ಮೌಖಿಕ ಅಥವಾ ರಾಜಕೀಯ ಬೆಂಬಲವನ್ನು ಕೂಡ ನೀಡಬಹುದು. ಇನ್ನು ಆರ್ಥಿಕ ನೆರವು. ಪಾಕಿಸ್ತಾನವು ಪ್ರಸ್ತುತ ಆರ್ಥಿಕ ಸಂಕಷ್ಟದಲ್ಲಿದೆ. ಯಾವ ರೀತಿ ಅಂದರೆ, ಇಷ್ಟು ದಿನ ಅಲ್ಲಿ ತಿನ್ನೋಕೆ ಅನ್ನ ಇರಲಿಲ್ಲ, ಈಗ ಕುಡಿಯೋಕ್ಕೂ ಕೂಡ ನೀರಿಲ್ಲ. ಯುದ್ಧದ ಸಂದರ್ಭದಲ್ಲಿ ಸೌದಿ ಅರೇಬಿಯಾ ಮತ್ತು ಯು ಎ ಇನಂತಹ ಆರ್ಥಿಕ ಬಲಿಷ್ಠ ರಾಷ್ಟ್ರಗಳಿಂದ ಪಾಕಿಸ್ತಾನಕ್ಕೆ ಆರ್ಥಿಕ ನೆರವು ಕೂಡ ಸಿಗುವ ಸಾಧ್ಯತೆ ಇದೆ. ಇನ್ನು ಯಾವುದೇ ಸಂಭಾವನೀಯ ಯುದ್ಧದ ಸಮಯದಲ್ಲಿ ಅಂತಾರಾಷ್ಟ್ರೀಯ ರಾಜಕೀಯ ಪರಿಸ್ಥಿತಿ ನಿರ್ಣಾಯಕ ಪಾತ್ರವನ್ನು ವಹಿಸುತ್ತೆ. ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯ ನಿರ್ಧಾರಗಳು ಮತ್ತು ಪ್ರಮುಖ ರಾಷ್ಟ್ರಗಳ ನಿಲುವುಗಳು ಯುದ್ಧದ ಸ್ವರೂಪ ಮತ್ತು ಬೆಂಬಲವನ್ನು ನಿರ್ಧರಿಸಬಹುದು. ಇನ್ನು ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ನಡೆದರೆ ಅಮೆರಿಕವು ಪಾಕಿಸ್ತಾನಕ್ಕೆ ಯಾವ ರೀತಿ ಸಹಾಯವನ್ನ ಮಾಡಬಹುದು ಅನ್ನೋದು ಅಮೆರಿಕ ಮತ್ತು ಪಾಕಿಸ್ತಾನದ ನಡುವಿನ ಸಂಬಂಧದ ಸ್ವರೂಪ ಮತ್ತು ಯುದ್ಧದ ಸಂದರ್ಭದ ಮೇಲೆ ಅವಲಂಬಿತವಾಗಿರುತ್ತೆ. ಇತಿಹಾಸವನ್ನ ನೋಡಿದರೆ ಉಭಯ ದೇಶಗಳು ಮಿತ್ರ ರಾಷ್ಟ್ರಗಳೇ. ಅಂದರೆ ಅಮೆರಿಕ ಮತ್ತು ಪಾಕಿಸ್ತಾನ ಎರಡೂ ಕೂಡ ಮಿತ್ರ ರಾಷ್ಟ್ರಗಳೇ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಅವರಿಬ್ಬರ ಸಂಬಂಧ ಹದಗೆಟ್ಟಿದೆ ಅಷ್ಟೇ. ಆದರೆ ನಾವೆಲ್ಲ ಇಲ್ಲಿ ಗಮನಿಸಲೇಬೇಕಾದ ವಿಷಯ ಏನು ಅಂದರೆ, ಈಗ ಅಮೆರಿಕಾಗೆ ಬಹಳ ದೊಡ್ಡ ಶತ್ರು ಅಂದರೆ ಅದು ಚೀನಾ. ಚೀನಾವನ್ನು ಬಗ್ಗು ಬಡಿಬೇಕು ಅಂದರೆ ಅಮೆರಿಕಾಗೆ ಏಷ್ಯಾದಲ್ಲಿ ಅಮೆರಿಕಾದ ತಾಳಕ್ಕೆ ಕುಣಿಯೋ ಒಂದು ದೇಶ ಬೇಕು. ಭಾರತ ಅಂತೂ ಅಮೆರಿಕಾದ ತಾಳಕ್ಕೆ ಕುಣಿಯೋದಿಲ್ಲ. ಆದರೆ ಪಾಕಿಸ್ತಾನ ಮೊದಲು ಅಮೆರಿಕಾದ ತಾಳಕ್ಕೆ ಬಹಳ ಚೆನ್ನಾಗಿ ಕುಣಿದಿದೆ. ಆದರೆ ಈಗ ಮಾತ್ರ ಪಾಕಿಸ್ತಾನ ಹಾಗೆ ಚೀನಾ ತುಂಬಾ ಕ್ಲೋಸ್ ಆಗಿಬಿಟ್ಟಿವೆ. ಇವರಿಬ್ಬರ ಅಕ್ರಮ ಸಂಬಂಧವನ್ನು ಹೊಡೆಯೋಕೆ ಅಮೇರಿಕ ಏನು ಬೇಕಿದ್ರೂ ಮಾಡಬಹುದು. ಇದನ್ನು ನಾವೆಲ್ಲರೂ ಕೂಡ ಗಮನದಲ್ಲಿಟ್ಕೊಳ್ಳೇಬೇಕು. ಮತ್ತೆ ಅಮೇರಿಕ ಪಾಕಿಸ್ತಾನಕ್ಕೆ ಬೆಂಬಲವನ್ನು ನೀಡೋ ಮೂಲಕ ಪಾಕಿಸ್ತಾನವನ್ನು ತನ್ನತ್ತ ಸೆಳ್ಕೊಳ್ಳೋ ಸಾಧ್ಯತೆ ಇದೆ. ಚೀನಾ ಮೇಲೆ ಪಾಕಿಸ್ತಾನವನ್ನು ಚೂ ಬಿಡೋ ಸಾಧ್ಯತೆ ಕೂಡ ಇದೆ. ಇವರಿಬ್ಬರ ಈ ಕದನದಲ್ಲಿ ಭಾರತ ತಗಲಾಕೊಳ್ತಾ ಇದೆ ಅನ್ನೋದೇ ವಿಶೇಷ. ನಮ್ಮ ಮುಂದಿನ ವಿಡಿಯೋದಲ್ಲಿ ಭಾರತ ಮತ್ತು ಪಾಕಿಸ್ತಾನದ ಯುದ್ಧವನ್ನು ಅಮೇರಿಕಾದ ವ್ಯೂ ಪಾಯಿಂಟಿಂದ ನೋಡಿದರೆ ಹೇಗೆ ಕಾಣುತ್ತೆ ಅನ್ನೋದರ ಬಗ್ಗೆ ಸಂಪೂರ್ಣ ವಿಡಿಯೋವನ್ನು ಮಾಡ್ತೀವಿ. ಅದನ್ನು ನೋಡಿದರೆ ನಿಮಗೆ ಎಲ್ಲವೂ ಕೂಡ ಅರ್ಥ ಆಗುತ್ತೆ. ಅಮೇರಿಕವು ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲಿ, ವಿಶ್ವಸಂಸ್ಥೆಯಲ್ಲಿ ಪಾಕಿಸ್ತಾನದ ಪರವಾಗಿ ತನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸಬಹುದು, ಇಲ್ಲ ಏನೂ ಮಾತನಾಡದೆ ಸುಮ್ಮನಿರಬಹುದು, ಅಥವಾ ಶಾಂತಿಯನ್ನು ಸ್ಥಾಪಿಸ್ತೀವಿ ಅಂತ ಮಧ್ಯಸ್ಥಿಕೆಯನ್ನು ವಹಿಸಿಕೊಂಡು ಪಾಕಿಸ್ತಾನದ ಪರವಾಗಿ ನಿಲ್ಲಬಹುದು. ಯುದ್ಧದ ಆರ್ಥಿಕ ಪರಿಣಾಮಗಳನ್ನು ಎದುರಿಸಲು ಅಮೆರಿಕವು ಪಾಕಿಸ್ತಾನಕ್ಕೆ ಆರ್ಥಿಕ ಸಹಾಯವನ್ನ, ಸಾಲವನ್ನ ನೀಡಬಹುದು. ಅಂತಾರಾಷ್ಟ್ರೀಯ ಹಣಕಾಸು ಸಂಸ್ಥೆಗಳ ಮೂಲಕ ನೆರವನ್ನು ಒದಗಿಸಲು ಸಹಾಯವನ್ನ ಮಾಡಬಹುದು. ಇತಿಹಾಸವನ್ನ ನೋಡಿದ್ರೆ ಅಮೆರಿಕವು ಪಾಕಿಸ್ತಾನಕ್ಕೆ ಮಿಲಿಟರಿ ನೆರವನ್ನ ನೀಡ್ತಾನೆ ಬಂದಿದೆ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಅದು ಕಡಿಮೆಯಾಗಿದೆ ಅಷ್ಟೇ, ನೀಡ್ತಾನೆ ಇಲ್ಲ ಅಂತ ಏನೂ ಇಲ್ಲ.
ಯುದ್ಧದ ಸಂದರ್ಭದಲ್ಲಿ ಅಮೆರಿಕವು ಪಾಕಿಸ್ತಾನಕ್ಕೆ ನಿರ್ದಿಷ್ಟ ಮಿಲಿಟರಿ ಯುದ್ಧೋಪಕರಣಗಳು ಅಥವಾ ತಾಂತ್ರಿಕ ಸಹಾಯವನ್ನು ನೀಡುವ ಸಾಧ್ಯತೆಯನ್ನು ಕೂಡ ನಾವು ತಳ್ಳಿ ಹಾಕುವಂತಿಲ್ಲ. ಭಾರತದ ಮೇಲೆ ಅಮೆರಿಕ ನೇರವಾಗಿ ಯುದ್ಧವನ್ನು ಮಾಡೋದಿಲ್ಲ, ಆದರೆ ಅಕ್ರಮವಾಗಿ ಆಯುಧಗಳನ್ನು, ಶಸ್ತ್ರಾಸ್ತ್ರಗಳನ್ನು ಪಾಕಿಸ್ತಾನಕ್ಕೆ ಸಾಗಿಸಬಹುದು. ಅಥವಾ ಭಯೋತ್ಪಾದನೆ ನಿಗ್ರಹದ ಹೆಸರಲ್ಲಿ, ಭಯೋತ್ಪಾದಕರನ್ನು ಹೊಡೆಯೋ ಹೆಸರಲ್ಲಿ ಅಮೆರಿಕವು ಪಾಕಿಸ್ತಾನಕ್ಕೆ ತುಂಬ ಬಲಿಷ್ಠವಾದ ವೆಪನ್ಗಳನ್ನು ಕೂಡ ನೀಡುವ ಸಾಧ್ಯತೆ ಇದೆ. ಒಟ್ಟಾರೆಯಾಗಿ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ನಡೆದರೆ ಪಾಕಿಸ್ತಾನಕ್ಕೆ ಚೀನಾ ಮತ್ತು ಕೆಲವು ಮುಸ್ಲಿಂ ರಾಷ್ಟ್ರಗಳಿಂದ ರಾಜಕೀಯ ಮತ್ತು ಆರ್ಥಿಕ ಬೆಂಬಲ ಸಿಗುವ ಸಾಧ್ಯತೆ ಇದೆ. ಜೊತೆಗೆ ಅಮೆರಿಕದಿಂದ ಆಯುಧಗಳು ಕೂಡ ಅಕ್ರಮವಾಗಿ ತಲುಪುವ ಸಾಧ್ಯತೆ ಕೂಡ ಇದೆ. ಆದರೆ ನೇರವಾಗಿ ಮಿಲಿಟರಿ ಸಹಾಯವನ್ನು ಪಡೆಯುವುದು ಕಷ್ಟಕರವಾಗಬಹುದು. ಅಂತಿಮವಾಗಿ ಯಾವ ದೇಶಗಳು ಸಹಾಯ ಮಾಡುತ್ತವೆ ಎಂಬುದು ಯುದ್ಧದ ಸ್ವರೂಪ ಮತ್ತು ಅಂತಾರಾಷ್ಟ್ರೀಯ ಪರಿಸ್ಥಿತಿಯನ್ನು ಅವಲಂಬಿಸಿರುತ್ತೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ಒಂದು ವಿಡಿಯೋ. ಭಾರತ ಮತ್ತು ಪಾಕಿಸ್ತಾನದ ಯುದ್ಧದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. Thanks for watching.